ಹೊಳಲ್ಕೆರೆ ತಾಲೂಕು ಪಶುಪಾಲನಾ ಇಲಾಖೆ ವತಿಯಿಂದ ಜಾನುವಾರುಗಳಿಗೆ ಉಚಿತವಾಗಿ ಕಾಲು ಬಾಯಿ ಜ್ವರ ಹಾಗೂ ಚರ್ಮ ಗಂಟು ರೋಗ ನಿಯಂತ್ರಣಕ್ಕೆ ಲಸಿಕೆ ಹಾಕುವ ಕಾರ್ಯಕ್ರಮವನ್ನು ಹೊಳಲ್ಕೆರೆ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಹೊಳಲ್ಕೆರೆ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪಶುಪಾಲನಾ ಇಲಾಖೆ ವತಿಯಿಂದ ಜಾನುವಾರುಗಳಿಗೆ ಕಾಲು ಬಾಯಿ ಜ್ವರ ಹಾಗೂ ಚರ್ಮಗಂಟು ರೋಗ ನಿಯಂತ್ರಣಕ್ಕೆ ಲಸಿಕೆ ಹಾಕುವ ಕಾರ್ಯಕ್ರಮವನ್ನು ಹೊಳಲ್ಕೆರೆ ಪುರಸಭೆಯ ಉಪಾಧ್ಯಕ್ಷರಾದ ಎಚ್ ಆರ್ ನಾಗರತ್ನ ವೇದಮೂರ್ತಿ ಉದ್ಘಾಟಿಸಿದರು. ಪಟ್ಟಣದ ಕೊತ್ತಲ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸರ್ಕಾರ ಉಚಿತವಾಗಿ ಕಾಲು ಬಾಯಿ ರೋಗ ಲಸಿಕೆಯನ್ನು ರಾಜ್ಯಾದ್ಯಂತ ಹಾಕುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಿದೆ. ಹಾಗಾಗಿ ಜಾನುವಾರು ಪಾಲಕರು, ಪೋಷಕರು ಜಾನುವಾರುಗಳಿಗೆ ರೋಗ ನಿಯಂತ್ರಣ ಮಾಡುವ ಉದ್ದೇಶದಿಂದ ಪ್ರತಿಯೊಬ್ಬರು ಕಾಲುಬಾಯಿ ರೋಗದ ನಿಯಂತ್ರಣಕ್ಕೋಸ್ಕರ ಲಸಿಕೆಯನ್ನು ಕಡ್ಡಾಯವಾಗಿ ಹಾಕಿಸಿಕೊಳ್ಳಬೇಕಾಗಿದೆ. ಇಲ್ಲವಾದಲ್ಲಿ ಜಾನುವಾರುಗಳಿಗೆ ತೊಂದರೆ ಆಗಲಿದೆ. ಹಾಗಾಗಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕುವ ಮೂಲಕ ರೋಗಮುಕ್ತ ಜಾನುವಾರುಗಳನ್ನಾಗಿ ಪಾಲನೆ ಪೋಷಣೆ ಮಾಡಬೇಕಾಗಿದೆ ಎಂದು ಕರೆ ನೀಡಿದರು. ಪುರಸಭೆಯ ಸದಸ್ಯರಾದ ಕೆಸಿ ರಮೇಶ್ ಮಾತನಾಡಿ, ರಾಜ್ಯದಲ್ಲಿ ಕಾಲು ಬಾಯಿ ರೋಗ ಹೆಚ್ಚುತ್ತಿದೆ. ಅದೇ ರೀತಿಯಾಗಿ ಹೊಳಲ್ಕೆರೆ ತಾಲೂಕಿನಲ್ಲಿ ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕುವ ಮೂಲಕ ಜಾನುವಾರುಗಳಲ್ಲಿ ಕಾಣಿಸಿಕೊಂಡಿರುವ ಕಾಲು ಬಾಯಿ ಜ್ವರ ಹಾಗೂ ಚರ್ಮಗಂಟು ರೋಗವನ್ನು ನಿಯಂತ್ರಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ರೈತರು ಇಲಾಖೆ ಜೊತೆಗೆ ಸಂಪರ್ಕ ಹೊಂದಿ ಎಲ್ಲ ಜಾನುವಾರುಗಳಿಗೂ ಕಡ್ಡಾಯವಾಗಿ ಲಸಿಕೆಯನ್ನು ಹಾಕಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ರಂಗಸ್ವಾಮಿ, ಡಾಕ್ಟರ್ ಮಂಜುನಾಥ್ ಸೇರಿದಂತೆ ಇಲಾಖೆಯ ಹಲವಾರು ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ತೆ. ಉಚಿತ ಕಾಲು ಬಾಯಿ ರೋಗ ಲಸಿಕೆ ಅಭಿಯಾನ ಹೊಳಲ್ಕೆರೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ರು. ಇನ್ನು ಪಶು ಸಂಗೋಪನಾ ಇದರಿಂದ ವೈದ್ಯರು ದನ ಕರುಗಳಿಗೆ ಕಾಲು ಬಾಯಿ ರೋಗ ಬರ್ದಂಗೆ ಅವ್ರು ಲಸಿಕೆ ಕೊಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಮನೆಗೊಳಗೆ ಇರೋ ದನ, ಎಮ್ಮೆ, ಎತ್ತು ಅವಕ್ಕೆಲ್ಲ ನೀವೇ ಅಲ್ಲ ಫ್ರೀಯಾಗಿ ಲಸಿಕೆ ಹಾಕ್ಸೋದ್ರಿಂದ ನಮ್ಮ ದನ ಕರುಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನಾವು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಇವತ್ತಿನ ಕಾಲು ಬಾಯಿ ಜ್ವರ ಲಸಿಕೆನ ಹೊಳಲ್ಕೆರೆ ತಾಲೂಕಿನಾದ್ಯಂತ ಮಾಡ್ತಾಯಿದ್ದೀವಿ ಸರ್. ಅದ್ರ ಜೊತೆಗೆ ಚರ್ಮಗಂಟು ಕಾಯಿಲೆ ಅಂತೇಳಿ ಅದು ತುಂಬ ಇನ್ಫೆಕ್ಷನ್ ಆಗೋದ್ರಿಂದ, ಜಾನುವಾರುಗಳಿಗೆ ಹಾನಿ ಆಗೋದ್ರಿಂದ ಹಾಲು ಕೊಡೋದು ತೊಂದರೆ ಆಗುತ್ತದೆ ಮತ್ತು ಗಬ್ಬ ನಿಲ್ಲೋದು ತೊಂದರೆ ಆಗ್ತದೆ. ಆದ ಕಾರಣ ಮುಂಜಾಗ್ರತೆ ಕ್ರಮವಾಗಿ ಕಾಲು ಜ್ವರ, ಬಾಯಿ ಜ್ವರ ಮತ್ತು ಚರ್ಮಗಂಟು ಕಾಯಿಲೆ ಈ ಸರಿ ಎರಡನ್ನೂ ಒಂದು ಒಟ್ಟಿಗೆ ಮಾಡ್ತಾಯಿದ್ದೇವೆ ಸರ್ ಇಡೀ ತಾಲೂಕಿನಾದ್ಯಂತ. ಸುಮಾರು ನಮ್ಮ ತಾಲೂಕಲ್ಲಿ ಈಗ ಅರವತ್ನಾಲ್ಕು ಜನ ಲಸಿಕೆದಾರರಿದ್ದೇವೆ ಸರ್. ಜಾನುವಾರುಗಳು ನಮ್ಮ ತಾಲೂಕಲ್ಲಿ ಐವತ್ತೊಂದು ಸಾವಿರದ ಏಳ್ನೂರ ಆರು ಇದಾವೆ ಸರ್. ಅದರಲ್ಲಿ ದನಗಳು ಮೂವತ್ತೊಂದು ಸಾವಿರದ ಮುನ್ನೂರ ನಲವತ್ತ್ಮೂರು ಇದೆ, ಎಮ್ಮೆಗಳು ಇಪ್ಪತ್ತು ಸಾವಿರದ ಮುನ್ನೂರ ಅರವತ್ತಿದೆ, ಹಂದಿ ಎರಡು ಸಾವಿರದ ಆರುನೂರು ಇದೆ. ಇದು ಚರ್ಮಗಂಟು ಕಾಯಿಲೆ ಮಾತ್ರ ದ ಜ ದನಗ ಎತ್ತುಗಳಿಗೆ ಮಾತ್ರ ಮಾಡ್ತೀವಿ, ಎಮ್ಮೆಗಳಿಗಿಲ್ಲ. ಈ ಕಾಲುಬಾಯಿ ಜ್ವರ ಲಸಿಕೆನ ಮಾತ್ರ ದನ, ಎಮ್ಮೆ ಮತ್ತು ಹಂದಿಗಳಿಗೆ ಇವು ಇವಕ್ಕೆಲ್ಲಕ್ಕೂ ನಾವು ಲಸಿಕೆ ಹಾಕ್ತಾಯಿದ್ದೀವಿ. ಈಗ ನಮ್ಮ ತಾಲೂಕಿನಾದ್ಯಂತ ಪೂರ್ತಿ ನಾವು ಲಸಿಕೆ ಸುಮಾರು ಇಪ್ಪತ್ತಾರು ನಾಲ್ಕು ಇಪ್ಪತ್ತೈದರಿಂದ ಒಂಬತ್ತು ಆರು ಇಪ್ಪತ್ತೈದರವರೆಗೂ ಮಾಡ್ತಾಯಿದ್ದೀವಿ. ಒಂದು ದನ ಬಿಡ್ದಂಗೆ ನಾವು ಎಲ್ಲ ದ ಜಾನುವಾರುಗಳನ್ನ ಕವರ್ ಮಾಡ್ತೀವಿ. ಅದಕ್ಕಾಗಿ ನಮ್ಮ ರೈತರು ಮತ್ತು ಹಾಲು ಉತ್ಪಾದಕರ ಸಂಘರು ಯಾರ್ಯಾರಿದ್ದಾರೋ ಪ್ರತಿಯೊಂದು ಜಾನುವಾರುಗಳಿಗೆ ಲಸಿಕೆ ಹಾಕಿಸಿ ಜಾನುವಾರುಗಳನ್ನ ರಕ್ಷಣೆ ಮಾಡ್ಬೇಕಂತ ಕೋರ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಸಿಬ್ಬಂದಿಗಳು ಬಂದಾಗ ಉಚಿತವಾಗಿ ಲಸಿಕೆ ಹಾಕ್ತಾಯಿದ್ದೀವಿ ಮನೆ ಮುಂದೆ.